ಅಲ್ಲ ಮೇಡಮ್ ಇವ್ಳೇನಾದ್ರು ಒಂದ್ ವೇಳೆ ಶಂಕರ್ ನಾ ಮದುವೆ ಈ ಸೋನಲ್ ನಾ ಶಂಕರ್ ಸುಮ್ನೆ ಬಿಡ್ತಿದ್ರ ನನ್ನ ಹೆಂಡತಿ ನನ್ಗೆ ಮೋಸ ಮಾಡಿದಾಳೆ ಅಂತ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ರು ಮೇಡಮ್ ಇವಳು ಮುಖ ನೋಡಿ ಇವಳ ಇನ್ನೋಸೆಂಟ್ ಅಂತ ತಿಳ್ಕೊಬೇಡಿ ಇವಳು ತುಂಬಾ ಕತರ್ನಾಕಿದ್ದಾಳೆ ಯಪ್ಪ ಇಬ್ಳಾರು ಬಾರಿ ಖತರ್ನಾಕ್ ಅದಿರಿ ಹಾ ಹಂಗೇನ ಸುಲಭ ಕಣ್ಣಂಗಿಲ್ಲ ಕಾಣಂಗಿಲ್ಲ ಇಬ್ರು ಏಳು ಕೆರಿ ನೀರ ಕುಡ್ದಿರಿ ಏನೇ ಸೋನಲ್ ಪೊಲೀಸರ ಮುಂದೆನೆ ಸುಳ್ಳು ಹೇಳ್ತೀಯೇನಿ ಶಂಕರನ ಮದುವೆ ಮಾಡ್ಕೊಳ್ಳದೆ ನನ್ನ ಗಂಡನ ಹತ್ರ ನನ್ನ ಕಳಿಸಿ ನನ್ನ ಗಂಡನ ಮನೆಯಲ್ಲಿ ಇರೋದಕ್ಕೆ ಜಾಗ ಮಾಡಿ ಕೊಡಿ ಅಂತ ಸುಳ್ಳಾಗಿ ಅಷ್ಟು ದೊಡ್ಡ ಡ್ರಾಮಾನ ಮಾಡಿದೆಯಲ್ಲ ಯವ್ವ ಪ್ರೀತಂ ಸೋನಲ್ ನೀವಿಬ್ರಲ್ಲಿ ಯಾರು ಅಪರಾಧಿ ಅಂತ ಇತ್ಯರ್ಥ ಆಗಬೇಕು ಅಂತಂದ್ರೆ ನೀವಿಬ್ರಲ್ಲೂ ಯಾರು ಕೂಡ ಒಂದು ಚಿಕ್ಕ ವಿಷಯನ ಮುಚ್ಚಿಡದೆ ಎಲ್ಲ ನಿಜಾನ ಹೇಳಿದ್ರೆ ಮಾತ್ರ ನಿಮ್ಮಿಬ್ರಲ್ಲಿ ಶಂಕರ್ ಅವ್ರಿಗೆ ಯಾರು ಮೋಸ ಮಾಡಿದ್ದೀರಿ ಅಂತ

ಅವರನ್ನ ಹೊರಗಾಕೋ ಪ್ಲಾನ್ ನಂದಿರಲಿಲ್ಲ ಇರಲಿಲ್ಲ ಸೋನಲ್ ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತೀನಿ ನಿನ್ನನ್ನೇ ಮದುವೆ ಮಾಡ್ಕೊತೀನಿ ಅಂತ ನಮ್ಸಿ ದೊಡ್ಡ ದೊಡ್ಡ ಸುಳ್ಳು ಕಥೆನ ಕಟ್ಟಿ ಶಂಕರನ ಹೆಸರಿಗೆ ಮಾಡಿರೋ ಫ್ಲಾಟ್ನ ಮೋಸದಿಂದ ತನ್ನ ಹೆಸರಿಗೆ ಬರ್ಸ್ಕೊಂಡ ಮೇಡಂ ಸೋನಲ್ ಅವರೇ ಮನೆನ ಅವರು ಕಬರ್ ಕೊಡಿ ಅಂತ ಕೇಳಿದ್ರು ಸರಿ ನೀವು ಶಂಕರ ಅವರನ್ನ ಒಂದು ಮಾತು ಕೇಳಬೇಕು ಅಂತ ನಿಮಗೆ ಅನಿಸಲಿಲ್ವಾ ಅಷ್ಟೊತ್ತಿಗೆ ಶಂಕರ್ ಜೊತೆ ಜಗಳ ಮಾಡಿ ಇವನೇ ಈ ಪಾಪಿ ಪ್ರೀತಂ ಅವರನ್ನ ಮನೆಯಿಂದ ಹೊರಗಟ್ಟಿಬಿಟ್ಟ

ಅಪ್ಪ ಆಳಿದ್ದಾ ಜೊತೆಗೆ ನನಗೆ ಹೊರಗಡೆ ಹೋಗೋದಕ್ಕೂ ಕೂಡ ಈ ಪಾಪಿ ಬಿಡ್ತಾ ಇರ್ಲಿಲ್ಲ ಆ ಕೋಣೆಯಲ್ಲಿ ನನ್ನನ್ನ ಬಂಧಿಟ್ಟಿತ್ತಿದ್ರು ಮೇಡಂ ಏನು ಮಾತಾಡ್ತಾ ಇದೀಯಾ ಸೋನಲ್ ಮುಚ್ಚೋ ಬಾಯಿ ನೀನು ಮಾಡಿರೋ ಗನಾದಾರಿ ಕೆಲಸನೇ ಮೇಡಂ ಅಂತ ಹೇಳ್ತಾ ಇರೋದು ಪ್ರೀತಂ ನೀವು ಸ್ವಲ್ಪ ಸುಮ್ಮನಿರಿ ಸೋನಲ್ ಅವರೇ ಮಾತಾಡ್ಲಿ ಎಲ್ಲ ಸರಿ Да ладно, அந்த தேனி தாமனையாக கர்நாடகா கேளு கர்நாடகா கேளு பத்தாண்டுக்கு முன்வந்து

ನನಗೆ ಮೋಸ ಮಾಡುವಷ್ಟು ಧೈರ್ಯ ಇದೆ ಚಾನ್ಸ್ ಇಲ್ಲ ವರಗಾಕಿಂದ ನನ್ನ ಕೈಯಗ ರೂಪಾಯಿ ಇಲ್ಲ ಯಾವ ಇಲ್ಲ ಈ ಊರಾಗ ಯಾರು ನನಗೆ ಪರಿಚಯ ಹೆಸರು ಇಲ್ಲ ಕಡೆಗೆ ಗತಿ ಅಂತ ಹೇಳಿ ಹೇಳ್ತಿ ನಾಟಕ ಮಾಡಿ ಪಾಪ ಶಂಕರ್ ಅವರು ಯಾವತ್ತ ನಾವು ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದೀವಿ ಅವತ್ತಿಂದನು ಸೋನಲ್ ನನ್ನ ಹೆಂಡತಿ ಅಲ್ಲ ಹೆಂಡತಿ ಪ್ರೇಮ ಸೋನಲ್ ಅಲ್ಲ ಅಂತ ಪದೇ ಪದೇ ಹೇಳೋರು ಈ ನಮ್ ಮೇಡಮ್ ಅಂತಿಲ್ಲ ಬುದ್ಧಿ ಐತಿಯೋ ಏನೋ ಆನಿಲದ್ದೈತಿಯೊ ಗೊತ್ತಿಲ್ಲ ಸೋನಲ್ ನಿಮ್ ಹೆಂಡತಿ ಸೋನಲ್ ನಿಮ್ ಹೆಂಡತಿ ಅಂತ ಪಾಪ ಶಂಕರ್ ಅವ್ರಿಗೆ ಪೋರ್ಸ್ ಮಾಡಿ ಈ ಸೋನಲ್ ನ ಹೆಂಡತಿ ಮಾಡಾಕ್ ಹೋಗಿದ್ರು ಎಲ್ಲ ಈಗ ವಿಷಯ ಗೊತ್ತಾತಿಲ್ಲ ಮೇಡಮರ ಈ ಕೇಸ ಇತ್ತೇರ್ತ ಆತ ಇದ್ರೊಳಗೆ ಶಂಕರ್ ಅವ್ರದ್ದು ಏನು ತಪ್ಪಿಲ್ಲ ತಪ್ಪೆಲ್ಲ ಅವ್ರನ್ನ ಬಿಟ್ಟು ಕಳಿಸಿ ಏ ಇಬ್ಬರಿಗೆ ಕಠಿಣ ಶಿಕ್ಷೆ ಕೊಡ್ಬೇಕಂತ ನನ್ನ ಅನಿಸಿಕೆ ಅರೆ ಮೇಡಮ್ ಬರೀ ಈ ಸೋನಲ್ ಮಾತ್ ಕೇಳಿ ನೀವ್ ಹ್ಯಾಕ್ ಡಿಸೈಡ್ ಮಾಡ್ತೀರಾ ನಾನೇ ಈ ಕತೆಗೆ ವಿಲ್ ಅಂತ ಈ ಸೋನಲ್ ನನ್ನಿಂದ ತುಂಬಾ ಹಣ ಕಿಕ್ಕೊಂಡಿದ್ದಾಳೆ ಅದ್ರ ವಿಚಾರ ನಿಮ್ಗೆ ಏನು ತಿಳಿಯೋದು ಬೇಡವಾ ಮಾಡಬಹುದು ಸ್ನೇಹಿತರೆ ತಾಯಿಗೆ ಸರಿ ಸಮನಾದ ಮತ್ತೊಂದು ಜಗತ್ತಿನಲ್ಲಿ ಯಾವುದೂ ಇಲ್ಲ ಹಾಗಾಗಿ ಪ್ರತಿದಿನ ನಮ್ಮ ತಾಯಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಬೇಕು ಅನ್ನೋದು ನನ್ನ ವಿಚಾರ ಸ್ನೇಹಿತರೆ ಎಷ್ಟೋ ಜನ ಫ್ಯಾಮಿಲಿ ಬಿಟ್ಟು ದೂರ ಇರ್ತೀರಿ ಜೊತೆಗೆ ನಿಮಗೆ ಕೆಲಸದ ಒತ್ತಡದಿಂದ ಒಂದು ಫೋನ್ ಮಾಡಿ ಮಾತಾಡೋಕ್ಕೂ ಕೂಡ ಟೈಮ್ ಸಿಕ್ಕಿರ ಸಿಕ್ಕಿರಂಗಿಲ್ಲ ಇತ್ತೀಚಿನ ದಿನಗಳಲ್ಲಿ ದಿನಚರಿ ತುಂಬ ಫಾಸ್ಟ್ ಹೊಂಟೈತ್ರಿ ಸ್ನೇಹಿತರೆ ಒಬ್ಬೊಬ್ಬರ ಹತ್ರ ಒಂದು ಅರ್ಧ ತಾಸು ಕೂಡ ಫ್ಯಾಮಿಲಿ ಕೊಡೋಕೆ ಟೈಮ್ ಇರೋದಿಲ್ಲ ಸ್ನೇಹಿತರೆ ಈ ಟೈಮ್ ಇಲ್ಲ ಅನ್ನೋ ಭೂತ ನಮ್ಮ ತಲೆ ಒಳಗೆ ಹುಕ್ಕೊಂಡು ಕುಂತೈತ್ರಿ ನಾವು ಮನಸ್ಸು ಮಾಡಿದ್ರೆ ಅಂದ್ರೆ ಏನು ಬೇಕಾದ್ ಮಾಡಬಹುದು ಬೆಳಗ್ಗೆ ಎದ್ದ ತಕ್ಷಣನೇ ನಾವು ಒಂದು ಹತ್ತು ನಿಮಿಷ ನಮ್ಮ ಏನೋ ದಿನಚರಿ ಕೆಲಸ ಮಾಡ್ಕೊಂತಾನು ಕೂಡ ಬೇಡಪ್ಪ ಒಂದು ಐದು ನಿಮಿಷ ನಾವು ಫೋನ್ ಒಳಗೆ ಮಾತಾಡಬಹುದು ಕಡೆಗೆ ರಾತ್ರಿ ಆದರೂ ಕೂಡ ಒಂದು ಫೋನ್ ಮಾಡಿ ನಾವು ಮಾತಾಡಬಹುದು ಮನಸ್ಸು ಮಾಡಿದ್ರೆ ಸ್ನೇಹಿತರೆ ತಮ್ಮೆಲ್ಲರಲ್ಲಿ ಕೂಡ ನಾನು ಕೈ ಮುಗಿದು ಕೇಳ್ಕೊತೀನಿ ನಿಮ್ಮ ತಾಯಿ ಹತ್ರ ಫೋನ್ ಮಾಡಿ ಎರಡು ಮಾತಾಡ್ರಿ ಅವಳ ಮನಸ್ಸಿನಲ್ಲಿ ಇರೋದನ್ನ ನೀವು ಕೇಳ್ರಿ ನಿಮ್ಮ ಮನಸ್ಸಲ್ಲಿ ಇರೋದನ್ನ ಅವಳಿಗೆ ಹೇಳ್ರಿ ಎರಡು ಮಾತನ್ನ ಕೇಳ್ತಾಳೆ ತಾಯಿ ಹೊರತು ಮತ್ತೊಂದನ್ನ ಕೇಳೋದಿಲ್ಲ கை முகேத்திரி நம்ம கிடி காமெடி கார்டூன் விடியோ நோட் அனிக்கை